ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶ ಪರಂತಪ ನಯೋತ್ಸ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ಇಷ್ಟೆಲ್ಲ ಮಾತಾಡಿದ ಅರ್ಜುನ ನಾನು ಯುದ್ಧ ಮಾಡೋಲ್ಲ ಅಂತ ಕೂತ. ನಿಜವಾಗಿಯೂ ಯುದ್ಧ ಮಾಡೋಲ್ಲ ಅಲ್ಲ, ಯುದ್ಧ ಮಾಡೋಲ್ಲ ಅಲ್ಲ, ಅವನು ಬಂದದ್ದೇ ಯುದ್ಧಕ್ಕೆ. ಹಾಗಾದ್ರೆ ಯುದ್ಧ ಮಾಡೋಲ್ಲ ಅನ್ನುವ ಮಾತಿನ ಹಿನ್ನೆಲೆಯಲ್ಲಿ ಅರಿವಿಲ್ಲದೆ, ಜ್ಞಾನ ಇಲ್ಲದೆ ಕರ್ಮ ಮಾಡೋಲ್ಲ. ಏನೇ ಕರ್ಮ ಮಾಡುವಾಗ ಮಾಡುವ ಕರ್ಮದ ಮರ್ಮವನ್ನರಿತು, ಯಾವುದೇ ಒಂದು ಕರ್ಮ ಮಾಡುವಾಗ ಜ್ಞಾನ ಪುರಸ್ಸರವಾಗಿ ಮಾಡಬೇಕು. ಆ ಜ್ಞಾನ ನೀ ಕೊಡಬೇಕು. ನೀನು ಉಪದೇಶ ಮಾಡುವ ತನಕ ನಾನು ಮಾತೇ ಆಡೋ, ನಾನು ಯುದ್ಧವೇ ಮಾಡೋಲ್ಲ ಅಂತ ಕೂತಿದ್ದಾನೆ. ರಥದಲ್ಲಿ ಕುಳಿತಿದ್ದಾನೆ. ಅಳುತ್ತಾ ಕುಳಿತ ಅರ್ಜುನನಿಗೆ ಕೃಷ್ಣ ನಗ್ತಾ ಹೇಳ್ತಾ ಇದ್ದಾನೆ, ತಮುವಾಚ ಹೃಷಿಕೇಶ ಪ್ರಹಸನ್ನಿವ ಭಾರತ. ನೋಡಿ, ಕೇಳುವವ ಅಳ್ತಾ ಇದ್ದಾನೆ, ಹೇಳುವವ ನಗ್ತಾ ಇದ್ದಾನೆ. ಅಳುವವರು ಭಗವಂತನ ಕಾಲು ಹಿಡಿದರೆ ನಿಮ್ಮ ಜೀವನದ ವ್ಯಥೆಯೇ ಇಲ್ಲದ ಹಾಗೆ ಮಾಡುವಂಥದ್ದು ಆ ಭಗವಂತನ ನಗು. ಹಾಸಂ ಹರೇರವನತಾಖಿಲ ಲೋಕ ತೀವ್ರ. ಭಗವಂತನ ನಗು ಜೀವನದ ಎಲ್ಲ ದುಃಖ ಶೋಕ ಸಾಗರವನ್ನ ಬತ್ತಿಸುವಂಥದ್ದಂತೆ. ಇವನ ಜೀವನದಲ್ಲಿ ಏನು ಗೊಂದಲ ಬಂದಿದೆ, ಏನು ಅಜ್ಞಾನ ಬಂದಿದೆ, ಏನು ದುಃಖ ಬಂದಿದೆ, ಆ ಎಲ್ಲ ದುಃಖ ಶಾಶ್ವತವಾದ ಪರಿಹಾರ ನನ್ನ ನಗುವಿನಲ್ಲಿದೆ ಒಂದರ್ಥ. ಆದರೆ ಮತ್ತೊಂದು, ನೀನು ಹೀಗೆ ಕೇಳ್ತೀಯಾ, ನೀನು ಹೀಗೆ ಮಾಡ್ತೀಯಾ ನಂಗೆ ಗೊತ್ತು ಅಂತ ನಗುತ್ತಾ ಇದ್ದಾನೆ. ದೇವರ ನಗುವಿನಲ್ಲಿ ಅರ್ಜುನನಿಗೊಂದು ಅಮೃತ ಸಿಂಚನ ಇದೆ. ಇಷ್ಟೇನಾ ನಿಂದು ಅಂತ. ಇವನಿಗೆ ಎಷ್ಟು ದೊಡ್ಡ ಭಾರವಾದ ಪ್ರಶ್ನೆಗಳಾದರೆ ಭಗವಂತ ತನ್ನ ಕಿರು ನಗೆಯಿಂದ, ನಾವು ದೇವರ ಹತ್ರ ಎಷ್ಟೋ ಮನದ ದುಗುಡಗಳನ್ನು ಇಟ್ಟು ಕೃಷ್ಣನ ಬಳಿಗೆ ಬಂದು ಕಣ್ತುಂಬ ಒಮ್ಮೆ ಕೃಷ್ಣನ ಮೂರ್ತಿ ನೋಡಿಬಿಟ್ರೆ ಸಾಕು, ನಮ್ಮ ಮನಸ್ಸಿನ ಎಲ್ಲ ದುಗುಡವನ್ನು ಪರಿಹಾರ ಮಾಡುವ ಶಕ್ತಿ ಭಗವಂತನಿಗಿದೆ. ಮದ್ದರ್ಶನಂ ಭೂತಾನಾಂ ಸರ್ವಶ್ರೇಯೋಪಪತ್ತಯೇ. ಸಪ್ತಮ ಸ್ಕಂದ ಭಾಗವತದಲ್ಲಿ ದೇವತೆಗಳ ಪ್ರಾರ್ಥನೆಗೆ ಹೋಗೊಟ್ಟ ಪರಮಾತ್ಮ ದೇವತೆಗಳಿಗಂತ ನನ್ನ ದರ್ಶನ ಮಾಡಿದ್ರೆ ಇಲ್ವಾ, ಮುಗೀತು, ನೀವು ಹೊರಡಿ, ನಿಮ್ಮ ಎಲ್ಲ ದುಃಖವನ್ನು ನಾನು ಪರಿಹಾರ ಮಾಡ್ತೀನಿ. ನೀವು ಒಂದೊಂದೇ ಒಂದೊಂದೇ ದುಃಖಗಳನ್ನು ನನ್ನ ಹತ್ರ ಹೇಳ್ತಾ ನಿಲ್ಬೇಡಿ. ತುಂಬ ಜನ ದೇವ್ರ ಮುಂದೆ ನಿಂತಾಗ ತುಂಬ ಪ್ರಾರ್ಥನೆ ಮಾಡ್ತಾ ನಿಂತ್ಕೊಳ್ತಾರೆ.
ನಮ್ಮ ಹಿಂದೆ ತುಂಬ ಜನ ಇದ್ದಾರೆ ಅನ್ನೋದು ಮರ್ತೇ ಬಿಡ್ತಾರೆ. ದೇವರು ನಮಗೆ ಹೇಳ್ತಾನೆ, ನನ್ನ ಹತ್ರ ಕಂಪ್ಲೇಂಟ್ ಹೇಳಬೇಡ್ರಿ, ನಿಮ್ಮ ಕಂಪ್ಲೇಂಟ್ಗಳಿಗೆ ಹೇಳ್ರಿ, ನಿಮ್ಮ ಹತ್ರ ನಾನಿದ್ದೇನೆ ಅಂತ. ದೇವರು ಯಾರ ಬಳಿ ಇದ್ದಾನೆ ಅವರ ಬಳಿಗೆ ಕಂಪ್ಲೇಂಟ್ಗಳೇ ಬರಲ್ಲ, ತೊಂದರೆಗಳೇ ಬರಲ್ಲ, ತಾಪತ್ರಯಗಳೇ ಬರಲ್ಲ. ದೇವರ ಹತ್ರ ಕಂಪ್ಲೇಂಟ್ ಹೇಳಬಾರ್ದು, ಕಂಪ್ಲೇಂಟ್ಗಳಿಗೆ ಹೇಳಬೇಕು ನಮ್ಮ ಹತ್ರ ದೇವರಿದ್ದಾನೆ. ಭಕ್ತನಾದ ನರನನ್ನು ಕುರಿತು ನಾರಾಯಣ ನುಡಿದ ಗೀತೆ ಅದು ನರರಿಗೆಲ್ಲ ಶಾಸ್ತ್ರ ಆಗಿ ಜೀವನದ ಶೋಕ ಶಾಶ್ವತವಾಗಿ ಕಳೆಯುವ ಸಾಧನ ಅದಾಯಿತು. ಭಗವದ್ಗೀತೆ ನಾನು ನೆನ್ನೆಯೇ ಹೇಳಿದೆ, ಇದು ಯಾವುದೇ ಒಂದು ಜಾತಿ ಮತ ಮತ ಜನರಿಗೆ ಹೇಳಿದ್ದಲ್ಲ, ಇಡೀ ಮನುಕುಲದವರಿಗೆ. ಇದು ಇರುವುದು ಮಹಾಭಾರತದಲ್ಲಿ. ಭಗವದ್ಗೀತೆ ಎಲ್ಲಿದೆ? ಮಹಾಭಾರತ. ಈ ಮಹಾಭಾರತವನ್ನೇ ವೇದವ್ಯಾಸ ದೇವರು ಸ್ತ್ರೀ ಶೂದ್ರ ಬ್ರಹ್ಮ ಬಂಧೂನಾಂ ತ್ರಯೀನ ಶ್ರುತಿ ಗೋಚರ, ಪಾಪಿಗಳಿಗಾಗಿ ಯಾರೆಲ್ಲ ಪಾಪವನ್ನ ಮಾಡಿದ್ದಾರೆ, ಯಾರ್ಯಾರೆಲ್ಲ ಏನೆಲ್ಲ ತಪ್ಪುಗಳನ್ನು ಮಾಡಿದ್ದಾರೆ, ಅವರು ತತ್ವಜ್ಞಾನವನ್ನು ಪಡೆದು ಉದ್ಧಾರ ಆಗಬೇಕು ಅಂತ ಇಡೀ ಮನುಕುಲದ ಉದ್ಧಾರಕ್ಕಾಗಿ ಭಗವಂತ ರಚನೆ ಮಾಡಿದ ಗ್ರಂಥ ಶ್ರೀಮನ್ ಮಹಾಭಾರತ. ಆ ಮಹಾಭಾರತದ ಸಾರ ಸರ್ವಸ್ವವಾದ ಭಗವದ್ಗೀತಾ. ಇದು ಒಂದೇ ಮತ್ತಿ ಮತದವರಿಗೆ, ಒಂದೇ ಬ್ರಾಹ್ಮಣರಿಗೆ, ಹಿಂದೂಗಳಿಗೆ ಅಲ್ಲ, ಸಮಗ್ರ ಭೂಮಿಯಲ್ಲಿರುವ ಎಲ್ಲ ಮಾನವರಿಗೆ, ಮನುಕುಲಕ್ಕೆ ಇದು ಒಳ್ಳೆ ಶಾಶ್ವತವಾದ ತತ್ವಜ್ಞಾನ ಪಡೆಯುವ ಸಾಧನ ಆಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಅಶೋಚ್ಯಾನನ್ವ ಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸು ನಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ. ಸುಮಾರು ಎಪ್ಪತ್ತಕ್ಕೂ ಮಿಕ್ಕ ಶ್ಲೋಕಗಳಿದೆ. ಇನ್ನು ಅರ್ಧ ಗಂಟೆ ಒಳಗೆ ಅರವತ್ತು ಶ್ಲೋಕ ಹೇಳಲಿಕ್ಕೆ ಒಂದೇ ಉಸಿರಲ್ಲಿ ಹೇಳಿದರೂ ಆಗಲ್ಲ, ಎಷ್ಟಾಗತ್ತೋ ಅಷ್ಟು ಮಾತ್ರ ಹೇಳ್ತೀನಿ. ನಾ ಎಲ್ಲಿ ನಿಲ್ಲಿಸ್ತೀನಿ ಅಲ್ಲೇ ಕಂಪ್ಲೀಟ್ ಅಂತ ತಿಳ್ಕೊಳ್ಬೇಕು. ಹೀಗಾಗಿ ಅರ್ಜುನ, ನೀನು ಅಳಬಾರದವರಿಗಾಗಿ ಅಳ್ತಾ ಇದ್ದೀಯ. ಯಾರಿಗಾಗಿ ಅಳಬೇಕೋ ಅವ್ರಿಗೆ ಅಳ್ತಿಲ್ಲ, ಯಾರಿಗಾಗಿ ಅಳಬಾರದು ಅವ್ರಿಗಾಗಿ ಅಳ್ತಾ ಇದ್ದೀಯ. ತಿಳಿದವರು ಆಡಬಾರದ ಮಾತುಗಳನ್ನು ಆಡ್ತಾ ಇದ್ದೀಯ. ನೀನು ಯುದ್ಧದಿಂದ ಏನೆಲ್ಲ ಅನರ್ಥಗಳಾಗತ್ತೆ ಅಂತ ಹೇಳ್ತಾ ಇದ್ದೀಯ, ಇದ್ಯಾವುದು ಆಗಲ್ಲ. ಈ ತಿಳಿದವರು ಹೀಗೆ ಹೇಳೋಲ್ಲ. ಸಾಯುವವರ ಹಾಗೂ ಸಾಯುವವರ ಬಗ್ಗೆ ತಿಳಿದವರು ಅಳೋದಿಲ್ಲ. ಸಾಯೋರು ಸತ್ತೋರ ಬಗ್ಗೆನೂ ಅಳಿಯಲ್ಲ, ಅಳಲ್ಲ. ಸಾಯ್ತಾ ಇಲ್ಲಿ ರೆಡಿಯಾಗಿದ್ದಾರೆ ಅವ್ರ ಬಗ್ಗೆನೂ ಅಳಲ್ಲ. ಅಳಬೇಕಾದರೆ ಯಾರಿಗಾಗಿ ಅಳಬೇಕೋ ಅವರಿಗಾಗಿ ಅತ್ತರೆ ಅದು ಗುಣ, ಅಳಬಾರದವರಿಗೆ ಅತ್ತರೆ ಅದು ದೋಷ. ಪರಿಪೂರ್ಣವಾದ ಪ್ರಜ್ಞೆ ಉಳ್ಳವರು ಅವರಿಗೆ ಸಮ್ಮತವಾಗುವ ಮಾತುಗಳು ಅದು ಗುಣ ಆಗತ್ತೆ, ಅವರಿಗೆ ಸಮ್ಮತವಾದ ಮಾತುಗಳು ದೋಷ ಆಗತ್ತೆ. ಪರಿಪೂರ್ಣ ಪ್ರಜ್ಞೆ ಉಳ್ಳವರು, ಸರಿಯಾಗಿ ತಿಳಿದವರು ನಿನ್ನ ವಾದವನ್ನು ಎಂದೂ ಒಪ್ಪಲ್ಲ. ಅದರಿಂದ ಅವರು ಒಪ್ಪದ ಮಾತನ್ನಾಡುವ ಮಾತುಗಳು ದೋಷದಿಂದ ಕೂಡಿರ್ತಕ್ಕಂಥದ್ದು. ನೀನು ಈಗ ಎರಡನ್ನೂ ಮಾಡ್ತಾ ಇದೀಯ, ಅಳಬಾರದವರಿಗೆ ಆಗಿ ಅಳ್ತಾ ಇದ್ದೀಯಾ, ತಿಳಿದವರು ಒಪ್ಪದ ಮಾತುಗಳನ್ನು ಆಡ್ತಾ ಇದೀಯ, ಬುದ್ಧಿಗೆ ತೋಚಿದ ಮಾತನ್ನು ಆಡ್ತಾ ಇದೀಯ, ಎರಡೂ ಕೂಡ ದೋಷ. ಈ ಯುದ್ಧದಲ್ಲಿ ಯಾರು ಸಾಯ್ತಾರೆ ಅದನ್ನು ವಿಚಾರ ಮಾಡು. ಯುದ್ಧದಲ್ಲಿ ಸಾಯುವವರು ದುರ್ಯೋಧನಾದಿಗಳು ಹಾಗೂ ಭೀಷ್ಮಾದಿಗಳು. ದುರ್ಯೋಧನ ಮೊದಲಾದ ದುಷ್ಟರ ಸಾವಿಗೆ ನೀನು ಅಳಬೇಕಾದ್ದಿಲ್ಲ. ದುಷ್ಟರಾಗಿರ್ತಕ್ಕಂತಹ ಸಮಾಜಘಾತುಕರಾದ, ದೇಶದ್ರೋಹಿಗಳಾದ, ದೈವದ್ರೋಹಿಗಳಾದ ಅವರ ಬಗ್ಗೆ ಅಳಬೇಕಾದ್ದಿಲ್ಲ. ನಿಜವಾಗಿ ನೋಡಿದ್ರೆ ಅವರು ಸಾಯದೇ ಇದ್ರೆ ಅಳಬೇಕು, ಈ ಪಾಪಿ ಇನ್ನೂ ಸಾಯ್ತಾ ಇಲ್ವೇ ಅಂತ ಅಳಬೇಕು. ಯಾಕಂದ್ರೆ ಭಾಗವತ ಸಪ್ತಮ ಸ್ಕಂದದಲ್ಲಿ ಒಂದು ಮಾತಿದೆ, ಸ್ವಂತ ತನ್ನ ತಂದೆಯನ್ನ ನರಸಿಂಹದೇವರು ತೊಡೆಯಲ್ಲಿ ಹಾಕಿ ಬಗೆದು ಅವನ ಕರಳಿನ ಮಾಲೆಯನ್ನ ಕೊರಳಿಗೆ ಹಾಕಿದ ಸಂದರ್ಭದಲ್ಲಿ ಪ್ರಹ್ಲಾದ ಆಡಿದ ಮಾತು, ಭಗವಂತ ನೀನು ನನ್ನ ತಂದೆಯನ್ನ ಕೊಂದೆ ಅಂತ ನನಗೆ ದುಃಖ ಇಲ್ಲ. ಯಾಕೆ? ಯಾಕಂದ್ರೆ ಮೋದೇತ ಸಾಧುರಪಿ ವೃಶ್ಚಿಕ ಸರ್ಪ ಹತ್ಯ, ಹಾವು ಚೇಳನ್ನ ಕೊಂದ್ರೆ ಸಜ್ಜನರು ಸಂತೋಷ ಪಡುವಂತೆ ನೀನು ಸಮಾಜಕ್ಕೆ ದುಷ್ಟರಾದ, ಪಾಪಿಯಾದ, ಕೆಡುಕರಾದ ಇಂಥ ಕೆಟ್ಟವರನ್ನ ಕೊಂದದ್ರಿಂದ ಸಂತೋಷ ಆಯ್ತೇ ವಿನಃ ದುಃಖ ಇಲ್ಲ ಅಂತಾನೆ. ಹಾಗಾದ್ರೆ ಸಜ್ಜನರು ಅವರಿಗಾಗಿ ಅಳಬೇಕೇ ವಿನಃ ದುಷ್ಟರಿಗಾಗಿ ಅಳಬಾರದು. ನಿಮಗೆಲ್ಲ ಗೊತ್ತೇ ಇದೆ, ಈ ದೇಶದಲ್ಲಿ ಒಂದೇ ದಿನ ಏರ್ಪೋರ್ಟಲ್ಲಿ ನೂರ ಅರವತ್ತೈದು ಜನರನ್ನ ಒಂದೇ ಗನ್ನಿನಿಂದ ಶೂಟ್ ಮಾಡಿದವನಿಗೆ ಈ ದೇಶ ವರ್ಷಾನ್ಗಟ್ಲೆ ಇಟ್ಕೊಂಡು ಸಾಕ್ತು. ಅವನ್ನ ಒಂದ್ಸತಿ ಹ್ಯಾಂಗ್ ಮಾಡಿದ್ರು, ಅವತ್ತೆಷ್ಟು ಜನ ಸಂತೋಷ ಪಟ್ಟಿದ್ದಾರೆ. ಪಾಪಿಯನ್ನ ಕೊಂದಾಗ ಸಂತೋಷ ಪಡಬೇಕೇ ವಿನಃ ಅಯ್ಯೋ ನಮ್ಮ ಸಂಬಂಧಿಕ ಸತ್ತ ಅಂತ ಯಾರು ಹೇಳ್ತಾರ್ರಿ? ಹೆತ್ತ ಅಪ್ಪ ಅಮ್ಮ ಕೂಡ ನಮ್ಮ ಮಗ ಅಲ್ಲ, ನಮಗೆ ಸಂಬಂಧ ಇಲ್ಲ ಅಂದು ಬಿಡ್ತಾರೆ. ಹಾಗಾಗಿ ದುರ್ಯೋಧನಾದಿಗಳು ಸಾಯ್ತಾರೆ ಅಂತ ಆದರೆ ಅದಕ್ಕೆ ಅಳಬಾರದು. ಇನ್ನು ಭೀಷ್ಮಾದಿಗಳು ಸಾಯ್ತಾರೆ, ಅದು ಅಳಬೇಕಾದ್ದಿಲ್ಲ.
ಯಾಕೆ ಅಳಬಾರ್ದು? ಅವರೇನು ದುಷ್ಟರ? ಅವರೇನು ದುರ್ಯೋಧನಾದಿಗಳಂತವರ? ಅಲ್ಲ, ಅವರು ಸಜ್ಜನರು, ಪರೋಪಕಾರ ಮಾಡಿದವರು, ಪೂಜ್ಯರು. ಆದರೂ ಅವರ ಸತ್ರ ಅಳಬೇಕಾದ್ದಿಲ್ಲ. ಯಾಕಂದರೆ ಅವರು ಹಿಡಿದ ಪಕ್ಷ ಅಂಥದ್ದು. ಅವರು ಹಿಡಿದಂತಹ ಪಕ್ಷ ದುಷ್ಟರ ಪರವಾಗಿ ನಿಂತಿದ್ದಾರೆ, ಅವರಿಗಾಗಿ ಹೋರಾಡ್ತಾ ಇದ್ದಾರೆ. ಅವರ ಹೋರಾಟ ಅಧರ್ಮಕ್ಕೆ ವಿರುದ್ಧವಾಗಿ ಅಲ್ಲ, ಧರ್ಮಕ್ಕೆ ವಿರುದ್ಧವಾಗಿ, ಅಧರ್ಮಕ್ಕೆ ಪರವಾಗಿ ಅವರು ನಿಂತಿದ್ದಾರಾದ ಕಾರಣ ಅವರು ಸತ್ರೆ ನಾವು ಅಳಬೇಕಾದ್ದಿಲ್ಲ. ಭೀಷ್ಮಾದಿಗಳು ಈ ಬಗೆಯ ತಪ್ಪು ಈಗ ಮಾತ್ರ ಮಾಡಿದ್ದಲ್ಲಂತೆ. ಕೃಷ್ಣ ಹೇಳ್ತಾ ಇದ್ದಾನೆ, ಈ ರೀತಿ ತಪ್ಪು ತುಂಬ ಮಾಡಿಯೇ ಇಂಥ ಪಾಪಿಗಳ ಪಕ್ಷವನ್ನು ವಹಿಸುವ ಕೆಟ್ಟ ಯೋಗ ಅವರಿಗೆ ಬಂದಿದೆ. ಇಡೀ ಜಗತ್ತು ಕಂಡಂಥ ಅತ್ಯಂತ ಹೇಯವಾದ ಕೃತ್ಯ ತುಂಬಿದ ಸಭೆಯಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಆದ ಅಪಮಾನ. ಆ ಅಪಮಾನ ಸಂದರ್ಭದಲ್ಲಿ ಬಾಯಿದ್ದರೂ ಕಣ್ಣಿದ್ದರೂ ಬಾಯಿ ಬಿಡದೆ ಕೂತ ಮುದುಕ ಈತ. ಐನೂರ ಇಪ್ಪತ್ತೈದು ವರ್ಷ ಅಧ್ಯಯನ ಮಾಡಿದ ಮಹಾನುಭಾವ, ತಂದೆ ತಾಯಿಗಳಿಗೋಸ್ಕರವಾಗಿ ಪ್ರತಿಜ್ಞೆ, ಭೀಷ್ಮ ಪ್ರತಿಜ್ಞೆ ಮಾಡಿದ ಮಹಾನುಭಾವ. ಆದರೆ ಭೀಷ್ಮಾಚಾರ್ಯರು ಪ್ರತಿಭಟನೆ ಮಾಡೋದ್ರಿಂದ ಏನು ಪ್ರಯೋಜನ ಆಗ್ತಿರ್ಲಿಲ್ಲ, ಅದಕ್ಕೆ ಅವರು ಮಾಡಲಿಲ್ಲ. ಅವ್ರಿಗೆ ಗೊತ್ತು ನನ್ನ ಯೋಗ್ಯತೆ ಇಲ್ಲ, ನಾನು ಪ್ರತಿಭಟನೆ ಮಾಡೋದ್ರಿಂದ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗೋಲ್ಲ ಅಂತ ಗೊತ್ತಿತ್ತು. ಅಲ್ಲ, ಗೊತ್ತಿದ್ರೂ ಕೂಡ ವಿದುರ ಪ್ರತಿಭಟನೆ ಮಾಡ್ದ, ಅವನು ಸತ್ಯದ ಪಕ್ಷವನ್ನು ಹಿಡಿದ. ಅದಕ್ಕೆ ಅವನು ಎಂದೂ ದುರ್ಯೋಧನ ಪರವಾಗಿ ನಿಂತು ಯುದ್ಧ ಮಾಡುವ ಯೋಗ ಅವನಿಗೆ ಬರಲಿಲ್ಲ ಅದು. ಆದರೆ ಇವರು ಆ ಸಂದರ್ಭದಲ್ಲಿ ಮಾತಾಡಲಿಲ್ಲ. ಸಾಮರ್ಥ್ಯ ಇಲ್ಲದಿದ್ದರೂ ಪ್ರತಿಭಟಿಸಬೇಕಾದ ಹೊಣೆಗಾರಿಕೆಯಿಂದ ವಂಚಿತರಾದವರು ಇವರು. ಇಂದು ಯುದ್ಧಕ್ಕೆ ಸಹಕಾರ ಮಾಡ್ತಾ ದುರ್ಯೋಧನನ ಪಕ್ಷದ ಸೇನೆಯ ನಾಯಕರಾಗಿ ಬಂದಿದ್ದಾರೆ. ದೈವದ್ರೋಹಿಗಳು, ದೇಶದ್ರೋಹಿಗಳು ಹೇಗೆ ದಂಡನೆಗೆ ಅರ್ಹರೋ ಅವರ ಹಾಗೆ, ಅವರಷ್ಟೇ, ಅವರಿಗಿಂತಲೂ ಜಾಸ್ತಿ ಅವರಿಗೆ ಸಹಕಾರ ನೀಡುವವರು. ಯಾಕಂದರೆ ಶಾಸ್ತ್ರ ವರ್ಣನೆ ಮಾಡುತ್ತೆ, ನಾರಾಯಣ ದ್ವಿಟ್ ತದನುಬಂಧಿ ನಿಗ್ರಹ ಕ್ಷತ್ರಿಯಾಣಾಂ ಪರಮೋ ಧರ್ಮ. ನಾರಾಯಣ ದ್ವಿಟ್ ತದನುಬಂಧಿ ನಿಗ್ರಹ ಬಂಧು ಸ್ನೇಹಾತ್ ಪ್ರಿಯತಮಂ ಅರ್ಜುನಂ ಕ್ಷತ್ರಿಯಾಣಾಂ ವಿಶೇಷ ಧರ್ಮ ಅಂತ ವರ್ಣನೆ ಮಾಡಿದ್ದಾರೆ. ನಾರಾಯಣ ದ್ವೇಷಿಗಳು ಅವನ ಅನುಬಂಧಿಗಳು, ಅವರ ನಿಗ್ರಹ ಕ್ಷತ್ರಿಯರಾದವರಿಗೆ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಆದ್ದರಿಂದ ಅವರನ್ನ ಕೊಲ್ಬೇಕಾ, ಅವ್ರ ಅವ್ರ ಸತ್ರೆ ಅದಕ್ಕೋಸ್ಕರ ಅಳಬೇಕಾದ್ದಿಲ್ಲ ಅಂತ. ಸಾವಿಗೆ ಹೆದರುವವ ವಿಷವನ್ನ ಬಿಟ್ಟರೆ ಸಾಲದು. ವಿಷ ಕುಡಿಯಲ್ಲಪ್ಪ, ಕುಡಿದ್ರೆ ಸತ್ತೋಗ್ತೀನಿ ಇದನ್ಕೊಂಡ್ರೆ ಸಾಲದು, ವಿಷ ಬೆರೆತ ಹಾಲನ್ನು ಬಿಡಬೇಕು.
ಹಾಲು ಇದೆ, ವಿಷ ಇದೆ. ಬರೀ ಹಾಲು ಮಾತ್ರ ಅಲ್ಲ, ತುಂಬ ಲೀಟ್ರ್ಗಟ್ಟಲೆ ಹಾಲಿದೆ. ಜೊತೆಗೆ ಒಂದೇ ಒಂದು ಬಾಟ್ಲು ಟಿಕ್ ಟ್ವೆಂಟಿ ಹಾಕಿದ್ದೀವಿ, ಪಾಯಸ ಚೆನ್ನಾಗಿದೆ ತಿನ್ನಿ. ಯಾರು ತಿಂತಾರ್ರಿ? ವಿಷ ಬೆರೆತ ಹಾಲನ್ನು ಬಿಡುವಂತೆ ದುರ್ಯೋಧನಾದಿಗಳ ಜೊತೆ ಬೆರೆತ ಭೀಷ್ಮಾಚಾರ್ಯರು ವಿಷ ಬೆರೆತ ಹಾಲಿನಂತೆ. ಹಾಲು ಒಳ್ಳೇದೇ, ಬೆರೆತದ್ದು ಯಾವುದರ ಒಟ್ಟಿಗೆ? ವಿಷದ ಒಟ್ಟಿಗೆ ಆದ ಕಾರಣ ಅದು ಕೂಡ ಅವರ ಅವರ ಸಾವಿಗಾಗಿ ಅಳಬೇಕಾದ್ದಿಲ್ಲ. ಇನ್ನೇನು ಸಾಯೋದು ಇನ್ನೊಂದು ಗುಂಪಿದೆ. ಯಾರು? ದುರ್ಯೋಧನಾದಿಗಳು ಭೀಷ್ಮಾಚಾರ್ಯ ಮಾತ್ರ ಅಲ್ಲ, ಪಾಂಡವರ ಕಡೆ ಕೆಲವು ಸಜ್ಜನರು ಸಾಯೋದುಂಟು. ಯಾರು? ಅಭಿಮನ್ಯು ಮೊದಲಾದವರ್ರಿ. ಅಭಿಮನ್ಯುವಿನ ಹೆಂಡತಿ ತುಂಬು ಗರ್ಭಿಣಿ, ಏಕಾಂಗಿ ವೀರನಾಗಿ ಚಕ್ರವ್ಯೂಹದ ಒಳಗೆ ನುಗ್ಗಿದಾಗ ಅನೇಕ ಜನ ದುಷ್ಟರು ಬಂದು ಹಿಂದಿನಿಂದ ಚುಚ್ಚಿ ಚುಚ್ಚಿ ಕೊಂದಿದ್ದಾರೆ ಅವನನ್ನು. ಎಂಥ ಪಾಪ ಸಾವು ಸತ್ತ. ಅವನಿಗಾಗಿ ಅಳ್ತೇವೆ. ಸಜ್ಜನರು ಈ ಯುದ್ಧದಲ್ಲಿ ಸಾಯ್ತಾರಲ್ಲ. ಆಗ ಈ ಯುದ್ಧ ಅಂದರೆ ಅಷ್ಟೇ ರೀ. ಯುದ್ಧಕ್ಕೆ ಸಂಸ್ಕೃತದಲ್ಲಿ ಸಮರ ಅಂತ ಕರೀತಾರೆ. ಸಮರ, ಮರ ಅಂದರೆ ಮರಣ, ಮರಣದಿಂದ ಸಹಿತವಾದದ್ದೇ ಸಮರ. ಯುದ್ಧಕ್ಕೆ ಹೋದವ್ರಿಗೆ ಸಾವು ಹೆಚ್ಚು ಸಂಭಾವ್ಯ, ಪಾಸಿಬಿಲಿಟಿ ಜಾಸ್ತಿ. ತುಂಬ ಕಡಿಮೆ ಯುದ್ಧಕ್ಕೆ ಹೋದವ್ರು ಬರೋದು ಕಡಿಮೆ ರೀ. ಎಷ್ಟೋ ಜನ ಬೆಳಗಾಗೆದ್ದು ಉದ್ದಕ್ಕೆ ಹೋಗಿ ಬರ್ತೀವಿ ಅಂತ ವಾಕಿಂಗ್ ಹೋದವರು ಮನೆಗೆ ಬರೋದೇ ಕಷ್ಟ. ಇನ್ನು ಯುದ್ಧಕ್ಕೆ ಹೋದವ್ರು ಎಲ್ಲಿ ಬರ್ತಾರ್ರಿ? ಹಾಗಾಗಿ ಈ ಯುದ್ಧದಲ್ಲಿ ಸಾವು ಅನಿವಾರ್ಯ. ಆದರೆ ಕೃಷ್ಣ ಹೇಳ್ತಾನೆ, ಅವರ ಸಾವು ಯುದ್ಧದಲ್ಲಿ ಕ್ಷತ್ರಿಯರ ಸಾವು ಸಾವಲ್ಲ, ಅದು ವಿರೋಚಿತವಾದ ಬದುಕು. ಕ್ಷತ್ರಿಯರಿಗೆ ಯುದ್ಧವೇ ಬದುಕು. ಯುದ್ಧದಲ್ಲಿ ಶತ್ರುಗಳ ಬಾಣಕ್ಕೆ ಕತ್ತಿಗೆ ಎದೆ ಕೊಟ್ಟು ಯಾರು ಸಾಯ್ತಾನೆ, ಅದು ನಿಜವಾದ ಸಾವು, ಅದು ನಿಜವಾದ ಬದುಕು. ಕ್ಷತ್ರಿಯರಾದವರಿಗೆ ಅಂಥ ಸಾವು ಜೀವನದ ಸಾರ್ಥಕ್ಯವೇ ಸರಿ. ಮಾಡಬೇಕಾದ್ದೆಲ್ಲ ಮಾಡಿ ರಣರಂಗದಲ್ಲಿ ವಿರೋಚಿತವಾಗಿ ಸಾವು ಪಡೆದವನಿಗೆ ಯಾರು ಅಳೋಲ್ಲ ರೀ. ದೇಶಕ್ಕಾಗಿ ಗಡಿಯನ್ನ ಕಾದು ಅನೇಕ ದುಷ್ಟರನ್ನ ಹೆಮ್ಮೆಟ್ಟಿಸಿ ಅನೇಕ ಭಯೋತ್ಪಾದಕರನ್ನು ನಿಗ್ರಹ ಮಾಡಿ ಆ ಭಯೋತ್ಪಾದಕರ ಗುಂಡಿಗೆ ಬಲಿಯಾದವನನ್ನ ಪೂತಾತ್ಮ ಹುತಾತ್ಮ ಅಂತ ಜಗತ್ತು ಕೊಂಡಾಡತ್ತೆ ವಿನಃ ಅಳ್ತಾರಿ ಯಾರ್ರೀ? ಹುಟ್ಟಿದ್ರ ಅಂತ ಮಗ ಒಬ್ಬ ಹುಟ್ಟಬೇಕು. ಇಬ್ರು ಇಬ್ರು ಸೂರ್ಯಮಂಡಲವನ್ನ ಭೇದಿಸಿ ಭಗವಂತನ ಬಳಿ ಹೋಗುವವರು ಯಾರಂದ್ರೆ ಇಬ್ರು. ಒಂದು ವೀರ ಸನ್ಯಾಸಿ, ಮತ್ತೊಬ್ಬ ರಣರಂಗದಲ್ಲಿ ಶತ್ರುಗಳ ಬಾಣಕ್ಕೆ ಎದೆ ಕೊಟ್ಟು ಯಾರು ಪ್ರಾಣತ್ಯಾಗ ಮಾಡ್ತಾನೆ. ಅವರಿಬ್ರು ನಾನಾ ಸ್ಟಾಪ್ ಇಲ್ಲ, ನಾನ್ ಸ್ಟಾಪ್ ದೇವರ ಬಳಿಗೆ ಹೋಗ್ತಾ ಇದ್ದಾರೆ ಅಂದ ಮೇಲೆ ಅವ್ರಿಗಾಗಿ ಯಾಕೆ ಅಳಬೇಕು?